Hi friends, welcome back to my channel. ಇವತ್ತು ಗುರುವಾರ ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ವಾಂಗಿಬಾತ್ ಮಾಡೋಣ ಅಂತ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಫಸ್ಟು ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು ವಾಂಗಿಬಾತ್ಗೆ, ಹಂಗಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಗೋಡಂಬಿನ ಹಾಕ್ಕೊತಿದ್ದೀನಿ. ಗೋಡಂಬಿ ಆಪ್ಷನಲ್ಲು, ನೀವು ಬೇಕಾದರೆ ಕಡಲೆ ಬೀಜನೂ ಹಾಕ್ಕೋಬೋದು. ಅವೆರಡು ಕೆಂಪಾದ್ಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಕಟ್ ಮಾಡ್ಕೊಂಡಿರೋಂಥ ಬದನೆಕಾಯಿನ ಹಾಕ್ಕೊತಿದ್ದೀನಿ. ಬಿಳಿ ಬದನೆಕಾಯಿ, ಉದ್ದ ಬದನೆಕಾಯಿ ಬರುತ್ತಲ್ಲ ಅದು ಒಂದು ನೂರು ಗ್ರಾಮಷ್ಟು. ನೀವು ಇನ್ನೂ ಬೇಕಾದರೆ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಇವಾಗ ಬದನೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಬದನೆಕಾಯಿ ಮತ್ತು ಈರುಳ್ಳಿ ಎಲ್ಲ ಸಾಫ್ಟ್ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದೆರಡು ನಿಮಿಷ ಆಗಿದೆ. ಈಗ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಟೊಮೊಟೊ ಆಪ್ಷನಲ್ಲು, ಟೊಮೊಟೊ ಬೇಡ ಅಂದರೆ ಬರೀ ಹುಣಸೆ ಹಣ್ಣಿನ ರಸ ಬೇಕಾದ್ರೂ ಬಿಟ್ಕೋಬೋದು. ಈಗ ಟೊಮೊಟೊ ಹಾಕಿದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತೀನಿ. ಮಧ್ಯ ಮಧ್ಯ ಕೈ ಆಡ್ತಿರ್ಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಒಂದೆರಡು ನಿಮಿಷ ಆದಮೇಲೆ ತಿರ್ಗಾ ತೆಗೆದು ಮಿಕ್ಸ್ ಮಾಡಿಕೊಂಡು ಇವಾಗ ಹುಣಸೆ ರಸ ಬಿಡ್ತಿದ್ದೀನಿ. ನಿಮಗೆ ಹುಣಸೆ ಹಣ್ಣಿನ ರಸ ಬೇಡ ಅಂದರೆ ಟೊಮೊಟೊನೇ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಟೊಮೊ ಹುಣಸೆ ರಸ ಹಾಕ್ಕೊತೀನಿ ಅಂದರೆ ಟೊಮೊಟೊ ಸ್ಕಿಪ್ ಮಾಡ್ಬೋದು. ನಾನು ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ಹುಣಸೆ ರಸ ಹಾಕ್ಕೊಂಡ್ಮೇಲೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ನಿಮಗೆ ಎಷ್ಟು ಬೇಕೋ ಖಾರದ ಪುಡಿ ಅಷ್ಟು ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಂಗೆ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಒಂದು ಎಮ್ ಟಿ ಆರ್ ಪ್ಯಾಕೆಟ್ ಬರುತ್ತಲ್ಲ ವಾಂಗಿಬಾತ್ ಪೌಡರ್ದು, ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಾಗೇ ಲೋ ಫ್ಲೇಮಲ್ಲಿ ಬೇಯಕ್ಕೆ ಬಿಡ್ತೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಆಗ ಆಗಿದೆ ಅಂತ, ಹಸಿ ವಾಸನೆ ಎಲ್ಲ ಹೋಗಿದೆ ಮಸಾಲೆದು ಅಂತ. ಈಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ವಾಂಗಿಬಾತ್ ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ಲೇಮ್ನ ಆಫ್ ಮಾಡ್ಕೊತೀನಿ. ಇವಾಗ ಗೊಜ್ಜು ಅನ್ನಕ್ಕೆ ಎಷ್ಟು ಬೇಕೋ ಅಂದ್ಬಿಟ್ಟು ಅಷ್ಟಕ್ಕೆ ಇಟ್ಕೊಂಡು ಗೊಜ್ಜನ್ನ ಸ್ವಲ್ಪ ತಕ್ಕೊತಿದ್ದೀನಿ. ಈಗ ಗೊಜ್ಜು ಕಲ್ಕೊಂಡು ಸ್ವಲ್ಪ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು.
ಈಗ ನೋಡಿ, ಇದು ಚಿಕ್ಕ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರು ಬಂದಿದೆ ನೋಡಿ. ಇವಾಗ ನಾವು ಫಾಲ್ಸ್ ಹಾಕ್ಬೇಕಲ್ವಾ, ಫಸ್ಟು ಇದು ಬಾರ್ಡ್ರು ಯಾವ ಕಲರ್ ಇದೆ ಅಂತ ನೋಡ್ಕೋಬೇಕು ಫಸ್ಟು. ಇದು ಸ್ಯಾರಿ ಬಂದು ಪರ್ಪಲಲ್ಲಿದೆ, ಬಾರ್ಡರ್ ಬಂದು ಗ್ರೀನಲ್ಲಿದೆ. ನಾವು ಅದಕ್ಕೆ ಇವಾಗ ಪರ್ಪಲ್ ಫಾಲ್ಸ್ ತೊಗೋಬಾರ್ದು, ಗ್ರೀನ್ ಫಾಲ್ಸ್ ತೊಗೋಬೇಕು. ನೋಡಿ, ಹ್ಞೂ ಹ್ಞೂ ಕಾಣಿಸ್ತಿದೆ ಅಂದ್ಕೊತೀನಿ. ಹ್ಞೂ ಹ್ಞೂ ನೀವು ಫಸ್ಟು ಯಾವ ಸೈಡ್ ಫಾಲ್ಸ್ ಹಾಕೋಬೇಕು ಅಂತ ಫಸ್ಟು ಸ್ಯಾರಿಲಿ ನೋಡ್ಕೋಬೇಕು. ನೋಡಿ, ಅದು ಚಿಕ್ಕ ಬಾರ್ಡ್ರ್ ಇರೋದ್ರಿಂದ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಾಂದರೆ ಎರಡು ಕೈ ಸೈಡು ಚಿಕ್ಕ ಬಾರ್ಡ್ರ್ ಇತ್ತು ಅಂದರೆ ಈ ಥರ ಡಿಸೈನ್ಸ್ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಸೈಡು ಫಾಲ್ಸ್ ಹಾಕಬೇಕು ಅಂದ್ಬಿಟ್ಟು ಉಲ್ಟಾ ಸೀದಾ ನೋಡ್ಕೋಬೇಕು ಫಸ್ಟು. ನೋಡಿ, ಇದು ಬಾಟಲ್ ಗ್ರೀನ್ ಇದೆ, ಹಾಗಾಗಿ ನಾವು ಗ್ರೀನ್ ಕಲರ್ ಫಾಲ್ಸ್ನ ತೊಗೊಂಡಿದ್ದೀನಿ. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಫಾಲ್ಸು ಬಾರ್ಡರ್ ಕಲರೇ ತಗೋಬೇಕು. ನಾನು ಗ್ರೀನ್ ಕಲರ್ ಇತ್ತು ಬಾರ್ಡರು, ಹಾಗಾಗಿ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ನೋಡಿ, ಇದು ಸ್ಯಾರಿ ಎಂಡ್ ಇರುತ್ತಲ್ಲ, ಎರಡು ಗೇಣಷ್ಟು ಗ್ಯಾಪ್ ಕೊಟ್ಬಿಟ್ಟು ನಾವು ಫಾಲ್ಸ್ನ ಹಾಕೋಬೇಕು. ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಮೆಷರ್ ಮಾಡಿ ತೋರಿಸ್ತಾ ಇದ್ದೀನಿ. ಫಾಲ್ಸ್ನ ಸೀದಾ ಉಲ್ಟಾ ನೋಡ್ಕೋಬೇಕು. ನೋಡಿ, ಇದು ಉಲ್ಟಾ, ಇದು ಸೀದಾ. ಒಂದು ಸ್ವಲ್ಪ ಒಂದು ಇಂಚಷ್ಟು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಫುಲ್ ಎಂಡಿಗೆ ಕಿನ್ನರಿ ಥರ ಹಾಕೋಬರಬೇಕು. ಫಸ್ಟು ಯಾವಾಗ್ಲೂ ಕೆಳಗಡೆನೆ ನೀವು ಸ್ಟಿಚ್ ಮಾಡ್ಕೊಬರ್ಬೇಕು. ಪೂರ್ತಿ ಹಾಗೆಯೇ ಫುಲ್ ಸ್ಟಿಚ್ ಮಾಡ್ಕೊಬರ್ಬೇಕು ಫುಲ್ ಎಂಡ್ವರೆಗೂ. ನೀವು ಬಾರ್ಡರು ಮತ್ತು ಫಾಲ್ಸ್ನ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ದೂರಕ್ಕೇ ಇಟ್ಕೊಂಡು ಸ್ಟಿಚ್ ಹಾಕೊಬರ್ಬೇಕು. ಹಾಗೆ ಮಾತ್ರನೇ ಫಾಲ್ಸು ನೀಟಾಗಿ ಹಾಕ್ಬೋದು.
ನೋಡಿ, ನಾನು ಅಷ್ಟೇ ಸ್ವಲ್ಪ ಸ್ವಲ್ಪ ದೂರಕ್ಕೇ ಕೈ ಇಟ್ಕೊಂಡು ಅಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆಮೇಲೆ ತಿರ್ಗಾ ಮಿಷಿನ್ನ ರನ್ ಮಾಡ್ತಾಯಿದ್ದೀನಿ. ನೀವು ಕೂಡ ಹಾಗೆ ಮಾಡಬೇಕು. ಈಗ ಎಂಡಿಂಗಲ್ಲೂ ಕೂಡ ಒಂದು ಇಂಚಷ್ಟು ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿ ಅಲ್ಲಿ ರಫಿಂಗ್ ಮಾಡಬೇಕು. ಈಗ ಕಟ್ ಮಾಡ್ಕೊಬೇಕು. ಯಾವಾಗಲೂ ಬಟ್ಟೆ ನಿಮ್ಮ ಲೆಫ್ಟ್ ಸೈಡಿಗೆ ಇರಬೇಕು, ರೈಟ್ ಸೈಡ್ಗೆ ಬಟ್ಟೆ ಯಾವಾಗಲೂ ಹೋಗ್ಬಾರ್ದು. ಎಲ್ಲೋ ಒಂದೊಂದ್ಸಲ ಹೋಗುತ್ತಷ್ಟೆ. ಈಗ ನೋಡಿ, ಅಲ್ಲಿ ಕಟ್ ಮಾಡಿಬಿಟ್ಟು ಇವಾಗ ಈ ಕಡೆಯಿಂದ ನಾನು ಸ್ಟಿಚ್ ಹಾಕ್ಕೊತಿದ್ದೀನಿ. ನೋಡಿ, ಈ ಕಡೆ ಉದ್ದಕ್ಕೆ ಹಾಕ್ಕೊಂಡು ಇವಾಗ ಸ್ಯಾರಿನ ಈ ಕಡೆ ಹಾಕ್ಕೊಂಡು ಇವಾಗ ಸ್ಟಿಚ್ ಹಾಕ್ಕೊತಿದ್ದೀನಿ. ಇವಾಗಲೂ ಅಷ್ಟೇ ಬಾರ್ಡರ್ನ ನೀಟಾಗಿ ಎಳ್ಕೊಂಡು ಎಳ್ಕೊಂಡೆ ನೀವು ಫಾಲ್ಸ್ನ ಹಾಕಬೇಕು. ನೀವು ಸ್ಯಾರಿನ ನೀಟಾಗಿ ಹಾಸ್ಕೋಬೇಕು. ಇಲ್ಲಿ ಟ್ರೈಪಾಡ್ ಇಟ್ಟಿರೋದ್ರಿಂದ ಎಲ್ಲ ಈ ಥರ ಬರ್ತಿದೆ. ಸ್ಯಾರಿ ನೀಟಾಗಿ ಹಾಸ್ಕೊಂಡ್ರೆ ನೀಟಾಗಿ ಬರುತ್ತೆ ಫಿನಿಶಿಂಗ್. ಈಗ ಸ್ಟ್ರೈಟಾಗಿ ಹಾಕ್ಕೊಂಡು ಬಂದಮೇಲೆ ಇವಾಗ ಲಾಸ್ಟ್ ಎಂಡಿಂಗು ಅಲ್ಲೂ ಕೂಡ ರಫಿಂಗ್ ಮಾಡ್ಕೋಬೇಕು. ಫಸ್ಟು ಕೆಳಗಡೆ ಹಾಕೋಬೇಕು, ಆಮೇಲೆ ನಿಮ್ಮ ರೈಟ್ ಲೆಫ್ಟ್ ಸೈಡ್ಗೆ ಹಾಕ್ಕೊಂಡು ಆಮೇಲೆ ಸ್ಟ್ರೈಟಾಗಿ ಹಾಕ್ಕೊಂಡು ತಿರ್ಗಾ ರೈಟ್ಗೆ ಹಾಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಫಾಲ್ಸು. ಫಾಲ್ಸ್ ಹಾಕಿದ್ಮೇಲೆ ಗುರುವಾರ ಆಗಿದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಮನೆ ಹತ್ರನೇ ಇದೆ.
ಈಗಿನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ಈಗ ದೇವಸ್ಥಾನ ಮುಗಿಸ್ಕೊಂಡು ಈಗಿನ ಬಂದ್ವಿ.
ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬ್ಯಾಂಗಲ್ಸ್ ಮತ್ತು ಕೆಲವೊಂದು ಐಟಮ್ಸ್ ಬೇಕಿತ್ತು, ತೊಗೊಂಬರಕ್ಕೆ ಹೋಗಿದ್ವಿ. ತೊಗೊಂಬಂದಮೇಲೆ ತುಂಬ ಜೋರಾಗಿ ಮಳೆ ಬಂತು. ಮಳೆ ಬಂದು ಮಳೆ ಬಂದು ಮಳೆ ಮಳೆ ಇನ್ನೂ ಬರ್ತಿತ್ತು. ಡಿನ್ನರ್ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಒನ್ ಟೈಮ್ಗೆ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಮತ್ತು ಮಳೆ ಬರ್ತಿರೋದ್ರಿಂದ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಾಳೆಕಾಯಿ ಬಜ್ಜಿ ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸಿಂಪಲಾಗಿ ಕ್ವಿಕ್ಕಾಗಿ ಆಗುತ್ತೆ. ಇದರ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ತೋರಿಸ್ಕೊಡ್ತೀನಿ. ಈಗ ರೈಸ್ನ ಆ ಕಡೆಗೆ ಶಿಫ್ಟ್ ಮಾಡಿ ಈ ಕಡೆಗೆ ಬಜ್ಜಿ ಮಾಡೋಕ್ಕೆ ಅಂದ್ಬಿಟ್ಟು ಬಾಣಲೆ ಬಾಣಲೆ ಇಟ್ಟು ಎಣ್ಣೆ ಬಿಟ್ಟಿದ್ದೀನಿ ನೋಡಿ. ಬೆಳಗ್ಗೆಗೆ ಅಂದ್ಬಿಟ್ಟು ಅಕ್ಕಿ ನೆನೆ ಹಾಕಿದ್ದೆ ದೋಸೆಗೆ ಅಂದ್ಬಿಟ್ಟು, ಅದನ್ನು ರುಬ್ಬಬೇಕು, ಇನ್ನೂ ರುಬ್ಬಿಲ್ಲ. ಇವಾಗ ಅದನ್ನು ರುಬ್ತಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹುಳಿ ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ ದೋಸೆ ಹಿಟ್ಟು. ಹಾಗಾಗಿ ನಾನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಡಿನ್ನರ್ ಪ್ರಿಪೇರ್ ಆಯಿತು.
ಇವತ್ತಿನ ಡಿನ್ನರ್ ಇದಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.